ನೇರ ನುಡಿ, ದಿವ್ಯ ಉತ್ತರ.
ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಗುಡಿಯಲ್ಲಿರುವ ಲಿಂಗಗಳಿಗೆ ಶಂಕರನ ಮುಖವಾಡ ಹಾಕಬಾರದಾ?
ಗುಡಿಯಲ್ಲಿರ್ತಕ್ಕಂಥ ಲಿಂಗಗಳಿಗೆ ಯಾವ ಕಾರಣಕ್ಕೂ ಶಂಕರನ ಅಂದರೆ ಈಶ್ವರನ ಮುಖವಾಡ ಹಾಕಬಾರದು. ಕಾರಣ ಏನು ಅಂತಂದರೆ, ಅದು ಲಿಂಗ ಅಂತಂದರೆ ನಿರಾಕಾರ ಪರಮಾತ್ಮ ಶಿವನ ಸಾಕಾರ ಕುರುಹು. ಅಂತಹ ನಿರಾಕಾರ ಪರಮಾತ್ಮ ಸಾಕಾರ ಕುರುಹಾಗಿರ್ತಕ್ಕಂಥ ಆ ಲಿಂಗ ಅದು ಜಗದಗಲ ಮುಗಿಲಗಲ ಬ್ರಹ್ಮಾಂಡ. ಅದು ಆ ಜಗದಗಲ ಮುಗಿಲಗಲದ ಆ ಬ್ರಹ್ಮಾಂಡಕ್ಕೆ ನಾವು ಒಂದು ಶಕ್ತಿಯ ರೂಪವನ್ನು ನಮ್ಮ ಶೈವರು ಕೊಟ್ಟಿದ್ದಾರೆ. ಅಂದರೆ ಸೃಷ್ಟಿಯ ಸಮಷ್ಟಿಯ ಆ ಒಂದು ಶಕ್ತಿಯನ್ನು ಅದರಲ್ಲಿ ನೋಡ್ತಾರೆ. ಇವಾಗ ಲಿಂಗ ಅಂತಂದರೆ ಲಿಂಗ ಒಂದು ಮೂರ್ತಿ ಅಲ್ಲ. ಅದಕ್ಕೆ ಕೈಯಿಲ್ಲ, ಕಾಲಿಲ್ಲ, ಮೂಗಿಲ್ಲ, ಬಾಯಿಲ್ಲ, ಕಿವಿ ಇಲ್ಲ, ಏನೇನೂ ಇಲ್ಲ, ಕಣ್ಣಿಲ್ಲ, ಏನೂ ಇಲ್ಲ. ಅದು ಒಂದು ಬ್ರಹ್ಮಾಂಡದ ಆಕಾರ. ಜನರಿಗೆ ನಿರಾಕಾರ ತತ್ವವನ್ನು ಅವರು ಸಾಕಾರ ಮಾಡಿಕೊಳ್ಳಿಕ್ಕೆ ಅಥವಾ ಗ್ರಹಿಸ್ಕೊಳ್ಳಿದ್ದಕ್ಕೆ, ಊಹೆ ಮಾಡಿಕೊಳ್ಳಿಕ್ಕೆ ತುಂಬ ಕಷ್ಟ ಆಗುತ್ತೆ. ಈ ಸಾಕಾರದ ಈ ವಸ್ತುಗಳನ್ನೇ ನೋಡಿ ನೋಡಿ, ಈ ಭೌತಿಕ ಜಗತ್ತಿನ ವಸ್ತುಗಳನ್ನೇ ನೋಡಿ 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 ಇದೇ ದೇವರು, ಅದೇ ದೇವರು, ಇದು ದೇವರು, ಇದು ದೇವರು ಅಂತ ಅಂದ್ಕೊಂಡಿರ್ತಕ್ಕಂಥ ನಮಗೆ ಆ ನಿರಾಕಾರ ಬ್ರಹ್ಮಾಂಡವನ್ನು ನೆನೆಸಿಕೊಂಡು, ಆ ಬ್ರಹ್ಮಾಂಡದ ತುಟ್ಟ ತುದಿಯಲ್ಲಿರ್ತಕ್ಕಂಥ ಶಿವನನ್ನು ನೆನೆಸಿಕೊಂಡು, ಈ ಬ್ರಹ್ಮಾಂಡದಲ್ಲಿ ತುಂಬಿರ್ತಕ್ಕಂಥ ಜಂಗಮ ಶಕ್ತಿಯನ್ನು, ಜಂಗಮ ಚೈತನ್ಯವನ್ನು ನೆನೆಸಿಕೊಂಡು ನೀವು ಧ್ಯಾನ ಮಾಡಿರಿ, ಪೂಜೆ ಮಾಡಿರಿ ಅಂದರೆ ಸ್ವಲ್ಪ ಕಷ್ಟವಾದ ಕೆಲಸ ಅದು. ಅದಕ್ಕೋಸ್ಕರ ನಮ್ಮ ಶರಣರು ಏನು ಮಾಡಿದ್ರು ಅಂತಂದರೆ, ಆ ನಿರಾಕಾರ ಪರಮಾತ್ಮ ಬ್ರಹ್ಮಾಂಡ ಸ್ವರೂಪಿಯಾಗಿರ್ತಕ್ಕಂಥ, ಬ್ರಹ್ಮಾಂಡ ವ್ಯಾಪಿಯಾಗಿರ್ತಕ್ಕಂಥ ಪರಮಾತ್ಮನನ್ನು ಲಿಂಗದ ರೂಪದಲ್ಲಿ ನಮಗೆ ಕೊಟ್ಟರು ಪೂಜೆ ಮಾಡಲಿಕ್ಕೆ. ಆ ಲಿಂಗದ ರೂಪದಲ್ಲಿ ಕೊಟ್ಟಂತಹ ಆ ಲಿಂಗವನ್ನು ನಾವು ಅದು ಒಂದು ವ್ಯಕ್ತಿ ಅನ್ಕೋಬಾರ್ದು, ಅದೊಂದು ಶಕ್ತಿ ಅನ್ಕೋಬೇಕು. ಎಂಥ ಶಕ್ತಿ ಅಂತಂತಂದರೆ ಅದಕ್ಕೆ ಮಿಗಿಲಾದ ಮತ್ತೊಂದು ಶಕ್ತಿ ಇಲ್ಲ. ಅದೊಂದು ಆಲ್ಮೈಟಿ ಸುಪ್ರೀಂ ಗಾಡ್. ಅದಕ್ಕೆ ನಾವು ಯಾವುದೇ ಮನುಷ್ಯರನ್ನು ಹೋಲಿಕೆ ಮಾಡಬಾರ್ದು. ಅವನು ಸರ್ವಶಕ್ತ, ಅವನು ಜಗತ್ತಿನ ಒಡೆಯ, ಸೃಷ್ಟಿಯ ಒಡೆಯ, ಅವನು ಮೂರು ಲೋಕದ ಒಡೆಯ, ಸೃಷ್ಟಿಕರ್ತ. ಅಂಥ ಸೃಷ್ಟಿಕರ್ತನಿಗೆ, ಆಕಾರ ಇಲ್ಲದೆ ಇರತಕ್ಕಂಥ ಸೃಷ್ಟಿಕರ್ತನಿಗೆ ನಾವು ಯಾವುದೋ ಒಂದು ವ್ಯಕ್ತಿಯ ಮುಖವಾಡ ತೊಗೊಂಡೋಗ್ಬಿಟ್ಟು ಹಾಕಿಬಿಟ್ರೆ ಎಂಥ ಅಪಚಾರ, ಎಂಥ ತಪ್ಪು. ಆದ್ದರಿಂದ ಲಿಂಗ ಅದು ನಿರಾಕಾರ ಪರಮಾತ್ಮ ಶಿವನ ಒಂದು ಫೋಟೋ ಅಂತ ತಿಳ್ಕೊಳ್ಳೋಣ.
ಒಂದು ಫೋಟೋ ಅಷ್ಟೇ. ಆ ಫೋಟೋವನ್ನು ನೆನೆಸ್ಕೊಳ್ಳೋದ್ರ ಮುಖಾಂತರ ನಾವು ಆ ಪರಮಾತ್ಮ ಶಿವನನ್ನು, ನಿರಾಕಾರ ಪರಮಾತ್ಮ ಶಿವನನ್ನು ನೆನೆಸ್ಕೊಳ್ಬೇಕೇ ಹೊರತು ನಾವು ಈಶ್ವರನ ಮುಖವಾಡ ಹಾಕಿಬಿಟ್ಟು ಈಶ್ವರನ ಪಕ್ಕದಲ್ಲಿ ಪಾರ್ವತಿ ಕುಂಡ್ರಿಸ್ಬಿಟ್ಟು ಈ ಕಡೆ ಇನ್ನೊಂದು ದೇವ್ರನ್ನ ಇನ್ನೊಂದು ದೇವ್ರನ್ನ ಇನ್ನೊಂದು ದೇವ್ರನ್ನ ಕುಂಡ್ರಿಸ್ಬಿಟ್ಟು ಆ ಲಿಂಗವನ್ನು ನೋಡಿದ್ದೇ ಆದರೆ ಅದರ ಮೂಲ ಸ್ವರೂಪ, ಮೂಲ ಅರ್ಥ, ಮೂಲ ಸಿದ್ಧಾಂತನೇ ಕೆಟ್ಟೋಯ್ತು. ನಮ್ಮ ಶೈವರು, ಹಿಂದಿನ ಶೈವರು ಯಾರೂ ಕೂಡ ಅಂಥ ತಪ್ಪು ಮಾಡಿಲ್ಲ. ಆದರೆ ಕಾಲಾನಂತರ ಯುಗಮಾನಗಳು ಕಳೆದಂತೆ ಮನುಷ್ಯನಿಗೆ ಅಜ್ಞಾನ ಜಾಸ್ತಿ ಆಗುತ್ತೆ. ಅಜ್ಞಾನ ಎಷ್ಟು ಬೆಳೀತದೆ ಅಂತಂತಂದರೆ ಮನುಷ್ಯ ತಾನು ಮನುಷ್ಯನನ್ನೇ ಪೂಜೆ ಮಾಡುವಂತಹ ಲೆವೆಲ್ಗೆ ಇಳಿದು ಬಿಡ್ತಾನೆ ಅವನು. ಈಗ ಆಗಿರೋದದೇ, ನಾವು ನಿರಾಕಾರ ಪರಮಾತ್ಮ ಸೃಷ್ಟಿಕರ್ತ, ನಮ್ಮನ್ನು ಯಾರು ಉತ್ಪತ್ತಿ ಮಾಡ್ದ, ನಮ್ಮನ್ನು ಈ ಭೂಲೋಕಕ್ಕೆ ಯಾರು ಕರ್ಕೊಂಡು ಬಂದ, ಈ ಬ್ರಹ್ಮಾಂಡವನ್ನು, ಈ ಭೂಮಿಯನ್ನು, ಈ ಮೂರು ಲೋಕಗಳನ್ನು ಯಾರು ಸೃಷ್ಟಿ ಮಾಡ್ದ, ಅವನ ಬಗ್ಗೆ ನಮ್ಗೆ ಅರಿವೇ ಇಲ್ಲ. ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ, ಈ ಭೂಮಿ ಮೇಲೆ ಬಂದು ಯಾರಾದರೂ ಏನಾದರೂ ಒಂದು ತ್ಯಾಗ ಮಾಡಿದರೆ ಅಥವಾ ಹೆಚ್ಚಿನದನ್ನು ಅವರು ಮಾಡಿದರೆ ಅಥವಾ ನಮಗೆ ಊಹೆ ಮಾಡಲಿಕ್ಕೂ ಒಂದು ಸ್ವಲ್ಪ ಕಷ್ಟವಾಗಿರ್ತಕ್ಕಂಥ ಒಂದು ಸಾಧನೆ ಏನಾರ ಮಾಡಿ ಅವ್ರು ಸತ್ತರೆ ನಮ್ಮ ಪಾಲಿಗೆ ಅವರೇ ದೇವರು. ಅವರಿಗೆ ಒಂದು ಗುಡಿ ಕಟ್ಟಿ ಅವ್ರದ್ದೇ ಒಂದು ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಅವರನ್ನೇ ಪೂಜೆ ಮಾಡೋಕ್ಕೆ ಶುರು ಮಾಡಿಬಿಡ್ತೀವಿ. ಆದರೆ ಎಲ್ಲರೂ ಆಯಾ ಕಾಲಘಟ್ಟಕ್ಕೆ ಬಂದು ದೇವರು ನೇಮಿಸುವಂತಹ ಕರ್ತವ್ಯಗಳನ್ನು ನಾವು ನೀವು ಎಲ್ಲರೂ ಮಾಡಲೇಬೇಕು. ಒಬ್ಬರು ದೊಡ್ಡ ಕೆಲಸ ಮಾಡ್ಬೋದು, ಒಬ್ಬರು ಚಿಕ್ಕ ಕೆಲಸ ಮಾಡ್ಬೋದು, ಒಬ್ಬ ರಾಜ ಆಗಿ ಹುಟ್ಬೋದು, ಇನ್ನೊಬ್ಬ ಆ ರಾಜನ ಆಸ್ಥಾನದಲ್ಲಿ ಬಾಗಿಲು ಕಾಯೋನಾಗಿ ಹುಟ್ಟಬೋದು. ಎಲ್ಲವೂ ಒಂದೇ ಕೆಲಸ. ಆದರೆ ಒಂದು ಮುಂದಿನ ಯುಗಮಾನಕ್ಕೆ ಆ ರಾಜನೇ ದೇವರಾಗಿಬಿಟ್ರೆ ಏನು ಗತಿ? ಹೀಗೆ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಈ ಭೂಮಿ ಮೇಲೆ ಸ್ವಲ್ಪ ಸಾಧನೆ ಮಾಡಿದಂಥವ್ರು, ಆಧ್ಯಾತ್ಮಿಕನೋ ಲೌಕಿಕನೋ ಏನೋ ಒಂದು ಸಾಧನೆ ಮಾಡಿದಂಥವ್ರು ಎಲ್ಲರಿಗೂ ಕೂಡ ನಾವೇನು ಮಾಡ್ತೀವಿ ಅಂತಂದರೆ, ತಕ್ಷಣ ಅವ್ರಿಗೊಂದು ಶಿಲೆ ಮಾಡ್ತೀವಿ, ಒಂದು ಗುಡಿ ಕಟ್ತೀವಿ, ಗುಡಿ ಕಟ್ಟಿಬಿಟ್ಟು ಅವ್ರಿಗೆ ಪೂಜೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಇದರ ತಪ್ಪು ಎಷ್ಟಿದೆ ಅಂತಂದರೆ, ಮನುಷ್ಯನ ಅಜ್ಞಾನ, ಮನುಷ್ಯನ ಮೂಢನಂಬಿಕೆ ಎಲ್ಲವೂ ಕೂಡ ಏನಾಗಿದೆ ಅಂದರೆ, ಮನುಷ್ಯ ಮನುಷ್ಯನನ್ನೇ ಪೂಜೆ ಮಾಡುವ ಲೆವೆಲ್ಗೆ ನಾವು, ಆ ಮಟ್ಟಕ್ಕೆ ನಾವು ಇಳಿದೋಗ್ಬಿಟ್ಟಿದ್ದೀವಿ. ಹೀಗಾಗಿ ಲಿಂಗಕ್ಕೂ ಕೂಡ ಮುಖವಾಡ ಹಾಕ್ತೀವಿ ವ್ಯಕ್ತಿದ್ದು, ಇನ್ನೊಂದಕ್ಕೆ ಇನ್ನೊಂದಕ್ಕೂ ಹಾಕ್ತೀವಿ, ಇನ್ನೊಂದು ಇನ್ನೊಂದಕ್ಕೂ ಹಾಕ್ತೀವಿ. ಹೀಗಾಗಿ ಆ ಮೂಲ, ಆ ಪರಮಾತ್ಮ ನಿರಾಕಾರ ಶಿವ, ಅವನ ಮಹಿಮೆಯನ್ನೇ ನಾವು ಮರಿತಾ ಇದ್ದೀವಿ. ಆದ್ದರಿಂದ ಯಾವ ಕಾರಣಕ್ಕೂ ಲಿಂಗಕ್ಕೆ ಯಾವುದೇ ವ್ಯಕ್ತಿಯ ಮುಖವಾಡವನ್ನು ಹಾಕಬಾರದು.
ಲಿಂಗ ಭಕ್ತರು ಹಿಮಾಲಯದ ಕೈಲಾಸ ಪರ್ವತಕ್ಕೆ ಹೋಗಬಾರದಾ?
ಯಾರು ಲಿಂಗವನ್ನೇ ನಂಬ್ಕೊಂಡಿರ್ತಾರೆ, ಯಾರು ಇಷ್ಟಲಿಂಗವನ್ನು ಪೂಜೆ ಮಾಡ್ತಾರೆ, ಯಾರು ಆ ಶಿವನ ಪ್ರತಿರೂಪವಾಗಿರ್ತಕ್ಕಂಥ ಲಿಂಗದ ಮೇಲೆ ನಿಷ್ಠೆ ಉಳ್ಳವರಾಗಿರ್ತಾರೆ, ಅವರಿಗೆ ಎಲ್ಲೂ ಕೂಡ ಕೈಲಾಸ ಪರ್ವತಕ್ಕಷ್ಟೇ ಅಂತಲ್ಲ, ಬೇರೆ ಎಲ್ಲೂ ಕೂಡ ಲಿಂಗವನ್ನು ಹುಡುಕಿಕೊಂಡು ಶಿವನನ್ನು ಹುಡುಕಿಕೊಂಡು ಹೋಗುವಂಥ ಪ್ರಮೇಯ ಇಲ್ಲ. ಯಾಕೆ ಅಂತಂದರೆ ಅವರ ಕರಸ್ಥಳದಲ್ಲೇನೆ ಕರಸ್ಥಳದ ಮೇಲೆ ಲಿಂಗ ಇಟ್ಕೊಂಡು ಪೂಜೆ ಮಾಡುವಾಗ ಇನ್ನೊಂದು ಲಿಂಗವನ್ನು ಹುಡುಕಿಕೊಂಡು ಹೋಗುವಂಥ ಭ್ರಮೆಯ ಅವರಿಗೆ ಇಲ್ಲ. ಅದರಿಂದ ನಮ್ಮ ಶರಣರು ಹೇಳ್ತಾರೆ, ಕರಸ್ಥಳದಲ್ಲಿ ಲಿಂಗವಿರಲು ಆ ಹಸ್ತವೇ ಕೈಲಾಸ. ಇದು ಕಾರಣ. ಈ ಕೈಲಾಸ ಇದಲ್ಲದೆ ಬೇರೆ ಈ ಬೆಳ್ಳಿ ಬೆಟ್ಟವನ್ನು ಕೈಲಾಸವೆಂದು ಅಂದುಕೊಂಡು, ಅಂದರೆ ಬೆಳ್ಳಿ ಬೆಟ್ಟ, ಆ ಬೆಟ್ಟ ಇದೆಯಲ್ಲ ಅದು ಬೆಳ್ಳಿ ಬೆಟ್ಟ ಅಂತಂದರೆ ಮಂಜಿನಿಂದ ಆವರಿಸಿರ್ತಕ್ಕಂಥ ಅದೊಂದು ಹಾಳು ಬೆಟ್ಟ. ಹಾಳು ಬೆಟ್ಟವನ್ನು ನಾವು ಕೈಲಾಸ ಅಂತ ತಿಳ್ಕೊಂಡು ಅಲ್ಲಿ ಶಿವ ಇದ್ದಾನೆ ಅಂತ ತಿಳ್ಕೊಂಡು ಯಾಕೆ ಹೋಗ್ತೀರಪ್ಪ? ಅಲ್ಲಿ ಅದು ಹಾಳು ಬೆಟ್ಟದಲ್ಲಿ ಅದು ಕೈಲಾಸನೂ ಅಲ್ಲ, ಶಿವನೂ ಇಲ್ಲ, ಅಲ್ಲಿಲ್ಲ. ಅದು ನಮ್ಮ ಶಿವಪುರಾಣ, ನಮ್ಮ ಗರುಡ ಪುರಾಣದಲ್ಲಿ ಬರೆದಿರ್ತಕ್ಕಂಥ ಒಂದು ಪುರಾಣಗಳಷ್ಟೇ. ಅದನ್ನು ನೀವು ಯಾಕೆ ನಂಬ್ತೀರಾ? ಕರಸ್ಥಳದಲ್ಲಿ ಇಷ್ಟಲಿಂಗವಿರಲು ಈ ಹಸ್ತವೇ ಕೈಲಾಸ, ಈ ಲಿಂಗವೇ ಶಿವನು, ಈ ಲಿಂಗನೇ ಶಿವ. ಇದು ಕಾರಣ ಇಲ್ಲಿಯೇ ಕೈಲಾಸ. ಇದಲ್ಲದೆ ಬೇರೆ ಬೆಳ್ಳಿಯ ಬೆಟ್ಟವೇ ಕೈಲಾಸವೆಂದು, ಅಲ್ಲಿರ್ತಕ್ಕಂಥ ರುದ್ರನೇ ಶಿವನೆಂದು ಕೈಲಾಸಕ್ಕೆ ಹೋಗಿಯೇ ಕೈಲಾಸದಿಂದ ಬಂದಿರುವೆ, ಕೈಲಾಸಕ್ಕೆ ಹೋಗ್ತೀನಿ, ಕೈಲಾಸಕ್ಕೆ ಬರ್ತೀನಿ, ಅಲ್ಲಿಂದ ಬರ್ತೀನಿ ಅನ್ನುವಂಥ ಭ್ರಾಂತು ಬೇಡ ಕೇಳಿರಣ್ಣ. ಈ ಭ್ರಾಂತು ನಿಮಗೆ ಯಾಕೆ? ಆ ಬೆಟ್ಟಕ್ಕೆ ಹೋಗ್ತೀನಿ, ಅಲ್ಲಿ ಶಿವ ಇದ್ದಾನೆ ಅನ್ನೋ ಭ್ರಾಂತು ನಿಮಗೆ ಯಾಕೆ? ನೀವು ಲಿಂಗ ಪೂಜಕರು, ನೀವು ಲಿಂಗ ಹಿಡ್ಕೊಂಡು ಇಲ್ಲೇ ಪೂಜೆ ಮಾಡ್ರಿ ಸಾಕು, ಇವನೇ ಶಿವ, ಇಲ್ಲೇ ಇದ್ದಾನೆ ಶಿವ. ಅಲ್ಲಿರ್ತಕ್ಕಂಥ ರುದ್ರ ಏನು, ಅಲ್ಲಿ ರುದ್ರ ಅಥವಾ ಈಶ್ವರ ಅಥವಾ ಶಂಕರ ಅಂತ ಕರಿತೀವಲ್ಲ, ಅವರು ಶಿವರು ಅಂತ ನೀವು ಯಾಕೆ ತಿಳ್ಕೊತೀರಾ? ಹಂಗಂತ ತಿಳ್ಕೊಂಡು ನಾನು ಕೈಲಾಸ ಪರ್ವತಕ್ಕೆ ಹೋದೆ, ನಾನು ಬಂದೆ ಅಂತಂತಂದರೆ ನೀನು ಕೈಲಾಸಕ್ಕೆ ಹೋಗೋದಷ್ಟು ಸುಲಭನ, ಕೈಲಾಸದಿಂದ ಬರೋದಷ್ಟು ಸುಲಭನ? ಕೈಲಾಸ ಅಂತಕ್ಕಂಥದ್ದು ಒಂದು ಶಿವಲೋಕ, ಅದು ಸ್ವರ್ಗಲೋಕ, ಅದು ಪರಮಾತ್ಮನಿರ್ತಕ್ಕಂಥ ಜಾಗ. ಅಲ್ಲಿಗೆ ನಾವು ಓದೋ ಬಂದೋ ಅಂತಕ್ಕಂಥದ್ದು ಏನು ಭ್ರಮೆನ, ಭ್ರಾಂತ ಇದು.
ಆದ್ದರಿಂದ ನಾವೇನು ಮಾಡಬೇಕು ಅಂತಂದರೆ, ಕಾಯದ ಅನುಗ್ರಹ, ಲಿಂಗದಲ್ಲಿ ಶ್ರದ್ಧೆ ಇಲ್ಲದೆ ಇರಲು ಇದನ್ನೆಲ್ಲ ನೀನು ಯಾಕೆ ನಂಬ್ತೀಯಪ್ಪ? ಫಸ್ಟ್ ಶ್ರದ್ಧೆ ಇಟ್ಕೋ, ಲಿಂಗದ ಮೇಲೆ ಶ್ರದ್ಧೆ ಇಟ್ಕೋ, ಲಿಂಗ ಏನು ಅಂತಕ್ಕಂಥದ್ದರ ಮಹಿಮೆ ಇಟ್ಕೋ. ಅದನ್ನು ಬಿಟ್ಟು ಎಲ್ಲೆಲ್ಲೇ ಯಾಕೆ ಹೋಗ್ತೀಯಾ? ಅಲ್ಲಲ್ಲಿಗೆ ಹರಿದು ಹಂಚಾಡಿ ಕೆಡಬೇಡ. ನಿನ್ನ ಮನಸ್ಸು ನೀನು ಎಲ್ಲ ಹಲ್ದಾಡಿ ಹಲ್ದಾಡಿ, ನೀನೊಂದು ಕಡೆ ಹಲ್ದಾಡ್ತೀಯ, ನಿನ್ನ ಮನಸ್ಸೊಂದು ಕಡೆ ಹಲ್ದಾಡ್ತದೆ. ಈ ಹಲೆದಾಡವನ್ನು ಬಿಟ್ಟು ನೀವು ಒಂದು ಕಡೆ ನಿಲ್ರಿ. ಈ ಹರಿದು ಹಂಚಾಡಿ ನೀವು ಯಾಕೆ ಕೆಡ್ತೀರಪ್ಪ? ಕೆಡಬೇಡ ಅಣ್ಣಗಳಿರ. ಅಂಗದೊಳಗೆ ಲಿಂಗಾಂಗ ಸಂಘವನ್ನರಿತು ಒಳಗೆ ಹೊರಗೆ ಒಂದಾಗಿ ಶಿಖಿ ಕರ್ಪೂರ ಸಂಘದಿಂದ ಕರ್ಪೂರ ಉರಿಯಾಗಿಪ್ಪಂತೆ ಸರ್ವಾಂಗದಲ್ಲಿ ಲಿಂಗ ಸೋಕಿ ಅಂಗಭಾವ ಒಳಿದು ಲಿಂಗಭಾವ ತನ್ಮಯವಾಗಿದ್ದ ಆ ಸುಖ, ಆ ಸುಖ ಇದೆಯಲ್ಲ, ಆ ಸುಖ ಉಪಮಾತೀತ, ಉಪಮಾತೀತ ಸೌರಾಷ್ಟ್ರ ಸೋಮೇಶ್ವರ. ನಾವು ಈ ಅಂಗಭಾವವನ್ನು ಹಳಿದು ಲಿಂಗ ಭಾವಿಗಳಾಗಿ ಆ ಪರಮಾತ್ಮನಲ್ಲಿ ನಾನು ಬೆರ್ತಿದ್ದೀನಿ, ನನ್ನಲ್ಲೇ ಪರಮಾತ್ಮ ಬೆಳ್ತಿದ್ದಾನೆ ಅನ್ನುವಂತಹ ಲಿಂಗಾಂಗ ಸಾಮರಸ್ಯ, ಆ ಲಿಂಗಾಂಗ ಸಾಮರಸ್ಯದಿಂದ ಅನುಭವಿಸುವಂತಹ ಆ ಸ್ವರ್ಗ ಸುಖ ಇದೆಯಲ್ಲ, ಆ ಸ್ವರ್ಗ ಸುಖ ಅದು ಉಪಮಾತೀತ. ಅದನ್ನು ಯಾವುದಕ್ಕೂ ಕೂಡ ನಾವು ಹೋಲಿಕೆ ಮಾಡೋಕ್ಕೆ ಹೋಗೋದಿಲ್ಲ ಸೌರಾಷ್ಟ್ರ ಸೋಮೇಶ್ವರ. ಇದನ್ನು ಬಿಟ್ಟು ನಾವು ಯಾವುದೋ ಬೆಟ್ಟ ಹುಡ್ಕೊಂಡೋಗಿ ಅಲ್ಲಿ ಶಿವನಿದ್ದಾನೆ ಅಂಥೇಳಿ ಆ ದಾರಿಯನ್ನೆಲ್ಲ ಸವಸ್ಕೊಂಡು ನಾನು ಸ್ವರ್ಗಕ್ಕೆ ಹೋದೆ, ನಾನು ಬಂದೆ, ನಾನು ಕೈಲಾಸ ಪರ್ವತಕ್ಕೆ ಹೋದೆ, ನಾನು ಬಂದೆ, ಹೋದೆ ಬಂದೆ ಹೋದೆ, ಈ ಭ್ರಾಂತು ಬೇಡ. ಆದ್ದರಿಂದ ಲಿಂಗವನ್ನು ನೀವು ಪೂಜೆ ಮಾಡಿ ಅಂಗದಲ್ಲಿಟ್ಕೊಂಡು ಪರಮಾತ್ಮ ಇಲ್ಲೇ ಇದ್ದಾನೆ, ಆದ್ದರಿಂದ ನೀವೆಲ್ಲೂ ಹಲ್ಕೊಂಡು ಹೋಗಬೇಡಿ. ಹರಿಯುವ ಮನಸ್ಸನ್ನು ತಡಿರಿ, ನೀವು ಎಲ್ಲೂ ಅಲೆದಾಡಬೇಡ್ರಿ. ಈ ಕರ್ಪೂರ ಹೆಂಗೆ ಈ ಜ್ಯೋತಿ ಮುಟ್ಟಿಸಿದ ತಕ್ಷಣ ಆ ಕರ್ಪೂರ ಹೆಂಗೆ ಹುರಿದು ನೋಡ್ತಾ ನೋಡ್ತಾನೆ ಈ ಬ್ರಹ್ಮಾಂಡದಲ್ಲಿ ಬೆರ್ತೋಗ್ಬಿಡ್ತದೆ ಕರ್ಪೂರ. ಆ ಕರ್ಪೂರವನ್ನು ಹಚ್ಚುವಂಥದ್ದೇ ಅದಕ್ಕೋಸ್ಕರ. ಈಗ ನಾವೇ ಕರ್ಪೂರ ಅಂತ ತಿಳ್ಕೊಬೇಕು. ಆ ಕರ್ಪೂರಕ್ಕೆ ಬೆಂಕಿ ಸೋಕಿದ ತಕ್ಷಣ ಅದು ತನ್ನನ್ನು ತಾನು ಹುರಿದು ತನ್ನನ್ನೇ ತಾನು ಕಳ್ಕೊಂಡು ಬಿಡ್ತದೆ. ಅಲ್ಲಿ ಕರ್ಪೂರ ಇತ್ತು ಅನ್ನೋದಕ್ಕೆ ಒಂದಿಷ್ಟು ಬೂದಿನೂ ಇರೋದಿಲ್ಲ, ಅಲ್ಲಿ ಸಾಕ್ಷಿನೂ ಇರೋದಿಲ್ಲ. ಏನಾಯಿತು? ಬ್ರಹ್ಮಾಂಡದಲ್ಲಿ ಬೆರೆತೋಯ್ತು. ಉರಿಹುಂಡ ಕರ್ಪೂರ, ಅದು ಹುರಿಹುಂಡ ಕರ್ಪೂರದಂತೆ ಬಯಲಲ್ಲೇ ಬಯಲಾಗೋಯ್ತು. ಇದನ್ನು ಕಲೀರಿ ಅಂತಂದರೆ ಎಲ್ಲೆಲ್ಲೋ ಹುಡ್ಕೊಂಡು ಹೋಗ್ತಿರಲ್ಲ ನೀವು ಅಂತ ಹೇಳಿಬಿಟ್ಟು ನಮ್ಮ ಶರಣರು ಹೇಳ್ತಾ ಇದ್ದಾರೆ.
ಋಷಿ ಮುನಿಗಳು ಸೂತಕವನ್ನು ಪಾಲಿಸಲಿಲ್ಲವೇ?
ಋಷಿಗಳು, ಮುನಿಗಳು, ಸಾಧಕರು, ಶರಣರು ಇವರು ಯಾರೂ ಕೂಡ ಈ ಸೂತಕವನ್ನು ಯಾರೂ ಕೂಡ ಅನುಸರಣೆ ಮಾಡಿಲ್ಲ. ಸೂತಕ ಅಂತಕ್ಕಂಥದ್ದು ಈ ಮಣ್ಣಿನ, ಈ ನಾಡಿನ, ಈ ಸಮಾಜದ ಅತಿ ದೊಡ್ಡ ದೌರ್ಬಲ್ಯ. ಆ ದೌರ್ಬಲ್ಯ ಹೇಗೆ ನಮಗೆ ಕೆಲಸ ಮಾಡುತ್ತೆ ಅಂತಂದರೆ, ಈ ಕೆಲಸ ಮಾಡಬಾರ್ದು, ಆ ಕೆಲಸ ಮಾಡಬಾರ್ದು, ಆ ಕೆಲಸಕ್ಕೆ ಸೂತಕ, ಈ ಕೆಲಸಕ್ಕೆ ಸೂತಕ, ಮಗು ಹುಟ್ಟಿದ್ರೆ ಸೂತಕ, ಒಂದು ಮರಣ ಆದರೆ ಮನೆಯಲ್ಲಿ ಸೂತಕ, ಸೂತಕ, ಎಲ್ಲವುದಕ್ಕೂ ಸೂತಕ. ಯಾರೋ ಎಲ್ಲೋ ಪಕ್ಕದ ಊರಲ್ಲಿ ಯಾರಾದರೂ ಸತ್ತರೆ, ನಮಗೆ ಸೂತಕಪ್ಪ, ಅವರು ನಮಗೆ ಬಂಧುಗಳಾಗಬೇಕು, ಹತ್ತಿರದ ರಿಲೇಷನ್ನು, ಬ್ಲಡ್ ರಿಲೇಷನ್ನು, ಅದರಿಂದ ನಮಗೂ ಸೂತಕ ಇದೆ. ಅವರು ಸತ್ತಿದ್ದು ಪಕ್ಕದೂರಲ್ಲಿ, ಆ ಪಕ್ಕದೂರಲ್ಲಿ ಸತ್ತಿದ್ದಕ್ಕೆ ಅವ್ರಿಗೂ ನಮಗೂ ಕ್ಲೋಸ್ ರಿಲೇಷನ್ಶಿಪ್ ಇರೋದಕ್ಕೋಸ್ಕರ ನಮಗೂ ಸೂತಕ ಐತೆ, ಒಳಗಡೆ ಬರಬೇಡ್ರಿ, ಅಥವಾ ನಾವು ನಿಮ್ಮನೆ ಒಳಗಡೆ ಬರೋಲ್ಲ ಇಷ್ಟು ದಿನ ಅಷ್ಟು ದಿನ, ನಮ್ಮ ಮನೆಗಳಲ್ಲಿ ಏನೂ ಮಂಗಳ ಕಾರ್ಯಗಳನ್ನು ಮಾಡೋಂಗಿಲ್ಲ, ಯಾಕೆಂದರೆ ನಮ್ಮ ಮನೆತನದಲ್ಲಿ ಒಂದು ಸಾವಾಗಿಬಿಟ್ಟಿದೆ. ಮೊನ್ನೆ ಒಂದು ವಿಚಿತ್ರ ಘಟನೆ ನಡೀತು. ಒಬ್ಬ ಹುಡುಗ ಬಂದ ನನ್ನ ಹತ್ರ, ನಮ್ಮ ತಂದೆ ಸತ್ತು 3 ತಿಂಗಳಾಗಿದೆ, ನಾನೊಂದು ಮನೆಯನ್ನು ಕಟ್ಟಿದ್ದೇನೆ, ಅದು ಗೃಹ ಪ್ರವೇಶ ಮಾಡಬೇಕು, ನಮ್ಮ ಮನೇಲಿ ಎಲ್ಲರೂ ಕೂಡ ತಡೀತಾ ಇದ್ದಾರೆ, 1 ವರ್ಷ ಯಾವುದೇ ಮಂಗಳ ಕಾರ್ಯವನ್ನು ಮಾಡಬಾರ್ದು, ಸೂತಕ ಇದೆ, ಆದ್ದರಿಂದ ನಾನು ಮಾಡಬಾರ್ದು ಅಂತ ಹೇಳ್ಬಿಟ್ಟು ನನಗೆ ತುಂಬ ತೊಂದರೆ ಮಾಡ್ತಾಯಿದ್ದಾರೆ. ನಾನು ಮನೆಯ ಗೃಹ ಪ್ರವೇಶವನ್ನು ಮಾಡಬೇಕಾ ಬೇಡವಾ? ನಾನು ಬಹಳ ಆಸೆಯಿಂದ ಸಾಲ ಸೂಲ ಮಾಡಿ ಮನೆಯನ್ನು ಕಟ್ಟಿದ್ದೇನೆ, ಈಗ ನಾನು ಬಾಡಿಗೆ ಮನೆಯಲ್ಲಿದ್ದೇನೆ. ಆ ಮನೆ ಕಟ್ಟಿರ್ತಕ್ಕಂಥ ಮನೆ ಗೃಹ ಪ್ರವೇಶ ಮಾಡಿ ನಾನು ಒಳಗಡೆ ಹೋದರೆ ನನಗೆ ಬಾಡಿಗೆ ಉಳಿತದೆ. ಆ ಬಾಡಿಗೆ ದುಡ್ಡನ್ನು ತಗೊಂಡು ನಾನು ಬಡ್ಡಿ ತೀರಿಸ್ಬೋದು ಅಥವಾ ಬ್ಯಾಂಕ್ ಸಾಲ ತೀರಿಸ್ಬೋದು. ಆದರೆ ನನಗೆ ಮನೆಯಲ್ಲಿ ಹೇಳ್ತಾ ಇದ್ದಾರೆ, 1 ವರ್ಷ ನೀವು ಗೃಹಪ್ರವೇಶ ಮಾಡಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾರೆ, ನಾನು ಏನು ಮಾಡಬೇಕು ಅಂತ ನನ್ನ ಹತ್ರ ಒಬ್ಬ ಹುಡುಗ ಬಂದಿದ್ದ. ಪಾಪ ಅವನು IT ಹುಡುಗ. ನಾನು ಹೇಳಿದೆ, ನೋಡಪ್ಪ, ಈ ಭೂಮಿಯ ಮೇಲೆ ಸಾವು ನೋವು ಹುಟ್ಟೋದು ಎಲ್ಲವೂ ಕೂಡ ಒಂದೊಂದು ಮಿನಿಟ್ ಲೆಕ್ಕದಲ್ಲಿ ನಡೀತಾ ಇದೆ. ಒಂದೊಂದು ಮಿನಿಟ್ಗೂ ಒಂದು ಜೀವರಾಶಿ ಹುಟ್ಟುತ್ತಾ ಐತೆ, ಒಂದೊಂದು ಮಿನಿಟಲ್ಲೂ ಕೂಡ ಒಬ್ಬೊಬ್ಬ ಸಾಯ್ತಾ ಇದ್ದಾನೆ ಈ ಭೂಲೋಕದಲ್ಲಿ. ಈ ಭೂಮಿಯ ಮೇಲೆ ಹುಟ್ಟು ಸಾವು ಅಂತಕ್ಕಂಥದ್ದು ಆ ಸೂರ್ಯ ಚಂದ್ರ ಗಾಳಿಯಷ್ಟೇ ಸತ್ಯ. ಆದ್ದರಿಂದ ಪ್ರತಿದಿನವೂ ಕೂಡ ಈ ಭೂಮಿಯ ಮೇಲೆ ಇರ್ತಕ್ಕಂಥವರಿಗೆ ಸೂತಕನೇ.
ಯಾರೂ ಕೂಡ ಈ ಸೂತಕ ಅಂಥದ್ದನ್ನು ಪಾಲಿಸಬಾರ್ದು, ಮೈಂಡಿಂದ ತೆಗೆದಾಕ್ಬಿಡಿ. ಪಾಶ್ಚಿಮಾತ್ಯ ರಾಷ್ಟ್ರಗಳು ನಮ್ಮನ್ನು ನೋಡಿ ಹಾಡಿಕೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಇಂತಹ ಒಂದು ತಪ್ಪು ಕಲ್ಪನೆಗಳಿಂದ, ಇಂತಹ ಒಂದು ಕೆಟ್ಟ ಆಚರಣೆಗಳಿಂದ ನಾವು ಆಚೆ ಬರಬೇಕು. ಯಾರೋ ಒಬ್ಬರು ಅವರ ಚೇಷ್ಟೆಗೆ ಅವರ ಒಂದು ಜೀವನ ನಡೆಸ್ಕೊಳ್ಳಿಕ್ಕೆ ಒಂದು ಪಂಚಾಂಗ ಅಂತ ಬರೆದುಬಿಟ್ಟು ಅಥವಾ ಒಂದಷ್ಟು ನಿಯಮಗಳು ಅಂತ ಹೇಳಿಬಿಟ್ಟು ಬರೆದುಬಿಟ್ಟು ಹೋಗಿಬಿಟ್ಟಿದ್ದಾನೆ. ಅವನನ್ನು ನಾವು ತಲೆ ಮೇಲೆ ಹೊತ್ಕೊಂಡು ಓಡಾಡ್ತಾ ಇದ್ದೀವಿ, ಅದೇ ನಿಜ ಅಂತ ನಾವು ತಿಳ್ಕೊಂಡಿದ್ದೀವಿ. ನಮಗೆ ಸಂವಿಧಾನದಲ್ಲಿರ್ತಕ್ಕಂಥ ಆರ್ಟಿಕಲ್ಸ್ ನಮಗೇನೂ ಗೊತ್ತಿಲ್ಲ, ಆದರೆ ಪಂಚಾಂಗದಲ್ಲಿರ್ತಕ್ಕಂಥ ರಾಹುಕಾಲ ಗುಳಿಗೆ ಕಾಲ ಎಲ್ಲವೂ ನಮಗೆ ಗೊತ್ತು. ನಮಗೆ ಎಷ್ಟು ತಲೆ ತಿಂತದೆ ಅಂತಂತಂದರೆ ಈ ಸೂತಕಗಳು ಅಂತಕ್ಕಂಥದ್ದು ಕೆಲವು ಸಮುದಾಯಗಳಲ್ಲಂತೂ ಭಯಂಕರ ಆಚರಣೆ ಮಾಡ್ತಾರೆ. ಈ ಕುಲ ಸೂತಕ, ಜಾತಿ ಸೂತಕ, ಈ ಹುಟ್ಟಿನ ಸೂತಕ, ಮುಟ್ಟಿನ ಸೂತಕ ಅಥವಾ ಸಾವಿನ ಸೂತಕವನ್ನು ಕೆಲವು ಸಮುದಾಯಗಳು ಬಹಳ ಭಯಂಕರವಾಗಿ ಆಚರಣೆ ಮಾಡ್ತಾರೆ. ಉದಾಹರಣೆಗೆ ಇಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಒಂದು ಗೊಲ್ಲ ಸಮುದಾಯದವರು ಮಗು ಹುಟ್ಟಿದ್ರೆ ಆ ಬಾಣತಿಯನ್ನು ಊರಿಂದ ಆಚೆ ಆಚೆ ಒಂದು ಗುಡಿಸಲ ಹಾಕಿ ಅಲ್ಲಿ ಇಟ್ಟು ಬಿಡ್ತಾರೆ. ಪಾಪ ಆ ತಾಯಿಗೆ, ಆ ಮಗುವನ್ನು ಹಡೆದಿರ್ತಕ್ಕಂಥ ತಾಯಿಗೆ ಎಂತಹ ಶುಶ್ರೂಷೆಯನ್ನು ನಾವು ಮಾಡಬೇಕು, ಎಂಥ ಪಾಲನೆಯನ್ನು ಮಾಡಬೇಕು, ಜೊತೆಲಿದ್ಕೊಂಡು ಸಂತೈಸಬೇಕು. ಅಂಥದ್ರಲ್ಲಿ ಆ ಮಗು ಮತ್ತು ತಾಯಿಯನ್ನು ಏನೋ ಅಪರಾಧ ಮಾಡಿಬಿಟ್ಟಿದ್ದಾರೆ, ಇವರೇನೋ ತಪ್ಪು ಮಾಡಿಬಿಟ್ಟಿದ್ದಾರೆ ಅಂಥೇಳಿ ಈ ಸಾಮಾಜಿಕ ಬಹಿಷ್ಕಾರ ಹಾಕ್ತೀವಿ ನೋಡ್ರಿ. ಈ ಸಾಮಾಜಿಕ ಬಹಿಷ್ಕಾರ ಹಾಕೋ ರೀತಿಯಲ್ಲಿ ಅವ್ರನ್ನ ತೊಗೊಂಡೋಗ್ಬಿಟ್ಟು ಆಚೆ ಹಾಕ್ಬಿಟ್ರೆ ಇದು ಯಾವ ಮಾನವೀಯತೆ, ಇದು ಯಾವ ಧರ್ಮ ಹೇಳ್ತದೆ ಹೀಗೆ? ಜಗತ್ತಿನಲ್ಲಿ ಎಲ್ಲಿದೆ ಇದೆಲ್ಲವೂ ಕೂಡ? ಎಲ್ಲಿದೆ? ಒಂದು ಸಿಡಿಲು, ಒಂದು ಮಳೆ, ಒಂದು ಗಾಳಿ, ಒಂದು ಮಿಂಚಿಗೆ ಆ ಮಗು ಮತ್ತು ಆ ಬಾಣತಿ ಎಷ್ಟು ಭಯ ಬೀಳ್ತಾರೆ. ಈ ಯಾಕೆ ಇದರ ಅರಿವು ನಮಗಿಲ್ಲ? ನಮಗೆ ಶಾಸ್ತ್ರಗಳು, ಪುರಾಣಗಳು, ಈ ಶಾಸ್ತ್ರಿಗಳು ಇವರು ಹೇಳೋ ಮಾತಿನ ಮೇಲೆ ಅಷ್ಟೊಂದು ನಮಗೆ ನಂಬಿಕೆ ಇದೆ, ದೇವ್ರ ಮೇಲೆ ನಂಬಿಕೆ ಇಲ್ಲ. ಆ ಪೂಜಾರಿಗಳ ಮೇಲೆ ಅಷ್ಟೊಂದು ನಮಗೆ ನಂಬಿಕೆ ಇದೆ, ಶಾಸ್ತ್ರ ಹೇಳೋರ ಮೇಲೆ ಅಷ್ಟು ನಂಬಿಕೆ ಇದೆ, ಆದರೆ ದೇವ್ರ ಮೇಲೆ ಯಾಕೆ ನಂಬಿಕೆ ಇಲ್ಲ? ಪ್ರತಿದಿನ ಪ್ರತಿ ಕ್ಷಣ ಯಾರಾದರೂ ಈ ಭೂಮಿಯ ಮೇಲೆ ಋತುಮತಿ ಹಾಕ್ತಾನೆ ಇರ್ತಾರೆ, ಮುಟ್ಟು ಆಗ್ತಾನೆ ಇರ್ತಾರೆ, ಸಾವು ಆಗ್ತಾನೆ ಇರ್ತದೆ. ಹುಟ್ಟು ಸಾವುಗಳು ನಿಲ್ಲಿಸೋದಕ್ಕೆ ಯಾರ ಕೈನಲ್ಲೂ ಆಗೋದಿಲ್ಲ. ಇದನ್ನೆಲ್ಲವನ್ನೂ ಕೂಡ ನಾವು ಮುಟ್ಟು, ಅಂಟು ಮುಟ್ಟು, ಮುಡಿ ಮಡಿ ಮೈಲಿಗೆ ಅಂತಂತಂದರೆ ಎಂಥ ಅಪಹಾಸ್ಯ, ಎಂತಹ ಕೆಟ್ಟ ಆಲೋಚನೆಗಳಿವೆಲ್ಲವೂ ಕೂಡ. ಇದೆಲ್ಲವೂ ಕೂಡ ನೈಸರ್ಗಿಕವಾದಂತಹ ಪ್ರಕೃತಿ ನಿಯಮಗಳು. ಪ್ರಕೃತಿ ನಿಯಮಗಳ ವಿರುದ್ಧವಾಗಿ ನಾವೇನಾರ ಮಾಡೋಕ್ಕಾಗುತ್ತಾ? ಓಲೆ ಅದನ್ನು ಕೆಟ್ಟದ್ದು ಅಂತ ಯಾಕೆ ಅನ್ಕೋಬೇಕು?
ಅಂಟು ಮುಂಟು ಮಡಿ ಮೈಲಿಗೆ ಈ ಮುಟ್ಟನ್ನು ಯಾಕೆ ಕೆಟ್ಟದು ಅಂದ್ಕೋಬೇಕು? ಈ ಜಗತ್ತು ಹುಟ್ಟೋದೇ ಮುಟ್ಟಲ್ಲಿ, ಈ ಜಗತ್ತು ಸೃಷ್ಟಿಯಾಗದೆ ಮುಟ್ಟಲ್ಲಿ. ಆ ಮುಟ್ಟು ಎಂಥ ಪವಿತ್ರ ಅಂತಂತಂದರೆ ಈ ಜಗತ್ತನ್ನೇ ಸೃಷ್ಟಿ ಮಾಡುವಂತಹ ಮುಟ್ಟು, ಈ ಜಗತ್ತನ್ನು ಬೆಳೆಸ್ತಾ ಇರ್ತಕ್ಕಂಥದ್ದು, ಈ ಜಗತ್ತನ್ನು ತಲೆಮಾರಿಂದ ತಲೆಮಾರಿಗೆ ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂತಹ ಮುಟ್ಟು ಎಷ್ಟು ಪವಿತ್ರ. ನಮ್ಮ ಶರಣರು ಹೇಳ್ತಾರೆ, ಒಲೆಗಂಡಲ್ಲದೆ ಪಿಂಡಕ್ಕೆ ಆಶ್ರಯ ಉಂಟೆ. ಅಲ್ಲಿ ಮುಟ್ಟು ನಿಲ್ಲಲೇ ಇಲ್ಲ ಅಂತಂದರೆ ಪಿಂಡ ಹೆಂಗೆ ಬೆಳೀತದೆ? ಅದರಿಂದ ಇಡೀ ಜಗತ್ತು ಅದರಿಂದ ಸೃಷ್ಟಿ ಆಗ್ತಾ ಇರ್ತಕ್ಕಂಥ ಮುಟ್ಟು ಅದು ಪವಿತ್ರ ಅಂತ ಹೇಳ್ತಾರೆ. ಇನ್ನು ಸಾವು ಅದು ಕೂಡ ಪವಿತ್ರ ಅಂತ ಹೇಳ್ತಾರೆ ನಮ್ಮ ಶರಣರು. ನಮ್ಮ ಶರಣರು ಸಾವನ್ನು ಕೂಡ ಸೆಂಡ್ ಆಫ್ ಪಾರ್ಟಿ ಅಂತಾರೆ ಸ್ವರ್ಗಕ್ಕೆ. ಇವಾಗ ನಾವು ಒಂದು ಪತ್ರಿಕೆಯಲ್ಲಿ ಹೊಡಿತೀವಿ, ಸ್ವರ್ಗಸ್ಥರಾದರು ಅಂತ ಪತ್ರಿಕೆಯಲ್ಲಿ ಹೊಡೆದು ಬಿಡ್ತೀವಿ. ಸ್ವರ್ಗಸ್ಥರಾದರು, ದೈವಾಧೀನರಾದರು, ಲಿಂಗೈಕ್ಯರಾದರು ಅಂತೀವಿ. ಲಿಂಗೈಕ್ಯರಾಗ್ತಾರೆ ಅಂತ ಅಂದಮೇಲೆ, ಲಿಂಗೈಕ್ಯರಾದರೂ ಸ್ವರ್ಗಕ್ಕೆ ಹೋದರು ಅಂದಮೇಲೆ ಅಳೋದು ಯಾಕೆ? ತಿರ್ಗಾ ಅದನ್ನು ಮುಟ್ಟು ಮಡಿ ಮೈಲಿಗೆ ಸೂತಕ ಅನ್ನೋದೇನಕ್ಕೆ? ಒಂದು ಕಡೆ ನಾವು ಒಳ್ಳೇದು ಅಂತ ಹೇಳಿದ್ವಿ, ಸ್ವರ್ಗಕ್ಕೆ ಹೋದರು ಅಂತ ಹೇಳಿ, ಇನ್ನೊಂದು ಕಡೆ ಇದು ಮೈಲಿಗೆ, ಇದು ಸೂತಕ. ಎಂತಹ ದಡ್ರು ನಾವು, ಎಂತಹ ದಡ್ರು. ಮರಣವೇ ಮಹಾನವಮಿ ಅಂತ ಹೇಳ್ತಾರೆ ನಮ್ಮ ಶರಣರು. ಅಂದರೆ ಈಗ ನಾವು ಸ್ವರ್ಗಕ್ಕೆ ಹೋಗ್ತಾ ಇದ್ದಾನೆ ಅಂತಂತಂದರೆ ಎಷ್ಟು ಖುಷಿಯಾಗಿ, ಎಷ್ಟು ಆನಂದವಾಗಿ ನಾವು ಕಳಿಸ್ಕೊಡ್ಬೇಕಲ್ವ ಅವ್ರಿಗೆ. ಆದರೆ ಹೇಳೋದೇ ಒಂದು, ಆಚರಣೆನೇ ಒಂದು. ಆದ್ದರಿಂದ ಯಾವುದೇ ಋಷಿ ಮುನಿಗಳು, ತಪಸ್ವಿಗಳು ಈ ಒಂದು ಜಾತಿ ಸೂತಕ ಇರ್ಬೋದು ಅಥವಾ ಕುಲ ಸೂತಕ ಇರ್ಬೋದು, ಇನ್ನೊಂದು ಯಾವುದನ್ನು ಕೂಡ ಇವರು ಒಪ್ಪೋದೇ ಅಲ್ಲ. ಒಪ್ಪಿದ್ರೆ ಅವರು ಶರಣರು ಅಲ್ಲ, ಅವರು ಸಾಧಕರು ಅಲ್ಲ. ಒಂದು ವಚನದಲ್ಲಿ ಹೇಳ್ತಾರೆ, ಕುಲ ಗೋತ್ರ ಜಾತಿ ಸೂತಕದಿಂದ ಕೆಟ್ಟರು ಎಷ್ಟು ಜನ, ಕೋಟಾನುಕೋಟಿ ಜನ ಸತ್ರು, ಕೆಟ್ಟರು. ಇಲ್ಲಿ ಜನನ ಸೂತಕದಿಂದ ಕೆಟ್ಟವರು ಅನಂತ ಕೋಟಿ, ಮಾತಿನ ಸೂತಕದಿಂದ ಕೆಟ್ಟವರು, ಮೋಸ ಹೋದವರು ಅನಂತ ಕೋಟಿ, ಮನು ಮುನಿ ಇವರೆಲ್ಲರೂ ಅಗಣಿತ, ಇವರೆಲ್ಲರೂ ಕೂಡ ಈ ಸೂತಕದಿಂದಲೇ ಸತ್ರು. ಈ ಮನು ಅಂತಕ್ಕಂಥ ಒಬ್ಬ ಮನುಷ್ಯ ಬರ್ತಾನೆ, ಅವನು ಈ ಒಂದು ಮೂಢನಂಬಿಕೆಗಳನ್ನ ಹುಟ್ಟಾಕಿದಂತಹ ಪುರುಷ ಅವನು. ಆ ಮನು ಮುನಿ ಇವರೆಲ್ಲರೂ ಕೂಡ ಈ ಸೂತಕದಲ್ಲೇ ಸತ್ರು. ಆದ್ದರಿಂದ ಆತ್ಮಸೂತಕದಿಂದ ಸತ್ರಂತೆ ಯಾರು? ಹರಿಹರ ಬ್ರಹ್ಮಾದಿಗಳು. ಅವರೂ ಕೂಡ ಈ ಸೂತಕವನ್ನು ಪಾಲನೆ ಮಾಡಿ ಅವರೂ ಕೂಡ ಸತ್ರಂತೆ. ಆದ್ದರಿಂದ ಈ ಲೋಕ, ಈ 14 ಲೋಕ ಅಂತ ಹೇಳ್ತಾರೆ, ನಮಗೆ ಗೊತ್ತಿಲ್ಲ. ನಮಗಿರೋದೊಂದು ಭೂಲೋಕ ಒಂದು ಗೊತ್ತು, ಸ್ವರ್ಗಲೋಕ ಒಂದು ಗೊತ್ತು, ನರಕಲೋಕ ಒಂದು ಗೊತ್ತು. ಇಲ್ಲಿ ನಮ್ಮ ಶರಣರು ಹೇಳ್ತಾರೆ 14 ಲೋಕಗಳಿದೆಯಂತೆ ಮೇಲ್ಗಡೆ. ಈ 14 ಲೋಕಗಳು ಕೂಡ ಸಂಚಿತ ಕರ್ಮ ಆಗಾಮಿ ಕರ್ಮಗಳಿಗೆ ಒಳಗಾಗಿ ಮರಳಿ ಮರಳಿ ಹುಟ್ಟುತ್ತಿರುವರು, ಸಾಯುತ್ತಿರುವರು.
ಸಂಚಿತ ಕರ್ಮ ಮತ್ತು ಆಗಾಮಿ ಕರ್ಮ, ನಮ್ಮ ಹಿಂದಿನ ಜನ್ಮದ ಕರ್ಮ ಮತ್ತು ಹೀಗೆ ಮಾಡಿದಂತಹ ಕರ್ಮಗಳು, ಇವೆಲ್ಲವೂ ಕೂಡ ಮುಂದಕ್ಕೆ ಕಾಡ್ತಾವಲ್ಲ. ಈ ರೀತಿ ಈ 14 ಲೋಕದ ಎಲ್ಲವರೆಲ್ಲರೂ ಕೂಡ ಸಂಚಿತ ಕರ್ಮ ಮತ್ತು ಆಗಾಮಿ ಕರ್ಮಗಳಿಗೆ ಒಳಗಾಗಿ ಮರಳಿ ಮರಳಿ ಹುಟ್ಟುತ್ತಾ ಇರೋದ್ರಿಂದ ಈ ಜಗತ್ತು ಸೂತಕದ ಪ್ರಪಂಚವನ್ನು ಯಾರು ಬಿಡಿಸಲಾರರು. ನೀವು ಹಂಗಂತ ತಿಳ್ಕೊಳ್ಳೋದಾದರೆ ಈ ಭೂಮಿನೇ ಒಂದು ಸೂತಕದ ಮನೆ, ಈ ಭೂಮಿನೇ ಯಾವಾಗಲೂ ಸೂತಕದಿಂದ ಕೂಡಿರ್ತಕ್ಕಂಥದ್ದು. ಆದ್ದರಿಂದ ಇಂತಹ ಪಾಷಂಡಿ ಮರುಳು ಮಾನವರ ಮಾತನ್ನು ಕೇಳಲಾಗದು ಅಂತ ಹೇಳ್ತಾರೆ. ಇಂಥವರಿಗೆ ಪರಬ್ರಹ್ಮ ದೊರಕದು ಅಯ್ಯ. ಪರಬ್ರಹ್ಮ ಅಂದರೆ ಪರಮಾತ್ಮ ನಿರಾಕಾರ ಶಿವ. ಇಂಥವರಿಗೆ ಪರಬ್ರಹ್ಮ ಆ ನಿರಾಕಾರ ಪರಮಾತ್ಮ ಶಿವ ದೊರಕನು ಅಯ್ಯ. ಈ ಅಗಮ್ಯ ಅಗೋಚರನಾಗಿರ್ತಕ್ಕಂಥ ಅಪ್ರಮಾಣನಾಗಿರ್ತಕ್ಕಂಥ ಆ ಪರಮಾತ್ಮ ಇವರಿಗೆ ಕ್ಷಮಿಸೋದಿಲ್ಲ, ಇವರಿಗೆ ಸಿಗೋದೂ ಇಲ್ಲ. ಇವರೇನಿದ್ರು ಮೂಢನಂಬಿಕೆಗಳಲ್ಲೇ ಹುಟ್ಟಿ ಮೂಢನಂಬಿಕೆಗಳಲ್ಲೇ ಬೆಳೆದು ಸಗಣಿಯ ಉಳದಂತೆ ಸಾಯ್ತಾರೆ ಹೊರತು ಇವರಿಗೆ ಪ್ರಜ್ಞೆನೂ ಬರಲ್ಲ, ಇವರಿಗೆ ಅರಿವು ಬರಲ್ಲ. ಇನ್ನು ಪರಮಾತ್ಮ ಅಗಮ್ಯ ಅಗೋಚರನಾಗಿರ್ತಕ್ಕಂಥ ಪರಬ್ರಹ್ಮ ಆ ಶಿವ ಇವರಿಗೆ ಗೋಚರಿಸೋದೇ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಶರಣರು ಕಂಡ ತುಂಡವಾಗಿ ಹೇಳ್ತಾರೆ.